ಭರವಸೆ ಇತ್ತಿದೆ. ಮುಂದೆ ಕೆಲವು ಗೀತೆಗಳು ಹಾಡಲಿಕ್ಕೆ ಗಿರಿ ಸರ್ ಅವರು ದಯವಿಟ್ಟು ವೇದಿಕೆ ಬರಬೇಕು. ಗಿರಿ ಸರ್ ಎಲ್ಲಾದರೂ ಇದ್ದರೆ ಬರಬೇಕು ವೇದಿಕೆ ಹತ್ರ. ಗಿರಿ ಸರ್ ಅವರು.
ಬೇಡ, ಹೋಗಿದೆ, ಬೇರೆ ಕೊಡ್ತೀನಿ.
ವಾಣಿ ಮೇಡಮ್ ಅವರು ತುಂಬ ಸೊಗಸಾಗಿ ಹಾಡಿದ್ದಾರೆ. ಹಾಗೆ ಚೇತನ್ ಸರ್ ಸಹಿತ ತುಂಬ ಸೊಗಸಾಗಿ ಹಾಡನ್ನು ಹಾಡಿ ಕಲಾವಿದರ ಗಮನವನ್ನು ಈ ವೇದಿಕೆಗೆ ಶೋಭಿತವಾಗಿ ಮಾಡಿದ್ದಾರೆ ಅಂತ ನಾನು ಕೇಳ್ಕೊಳ್ತಾ ಹೇಳಿದ್ದೇನೆ.
ಮೇಡಮ್ ಇರೋ ಸಾಕು.
ಒಂದು ಚಪ್ಪಾಳೆಯೊಂದಿಗೆ ಅವರಿಗೆ ನಾವು ಸನ್ಮಾನ ಮಾಡಿಕೊಂಡು ನಮ್ಮ ಕಲಾವಿದರಿಗೆ ನಾವು ಪ್ರೋತ್ಸಾಹಿಸೋಣ ಅಂತ ಹೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ ನಿಮ್ಮ ಹತ್ರ. ಚೇತನ್ ಅವರು ಹಾಡು ಹಾಡಬೇಕಾದ್ರೆ ತುಂಬ ಜಬರ್ದಸ್ತಾಗಿ ಮುಂದಾಗಿ ನಿಂತು ಹಾಡಿದರು. ಹಾಡು ಹಾಕೊಳ್ಳೋಕೆ ಕೂಡ ಸ್ವಲ್ಪ ಸಂಕೋಚ. ತುಂಬ ತುಂಬ ಧನ್ಯವಾದಗಳು. ಇದೆಲ್ಲ ಆಯೋಜಕರಾದಂತಹ ಕಮಲಮ್ಮ ಅವರ ಒಂದು ಪರಿಶ್ರಮ ಅಂತ ಹೇಳಿಕ್ಕೆ ನಾನು ಇಲ್ಲಿ ಇಷ್ಟಪಡ್ತೇನೆ.